ಸೋಮೇಶ್ವರ ಬಾಸಿರ್ತಾಯರ ಬೈಲು ಶ್ರೀ ರಕ್ತೇಶ್ವರಿ ದೇವಸ್ಥಾನದ ಶ್ರೀ ರಕ್ತೇಶ್ವರಿ ಗುಳಿಗ ದೈವಗಳ ವರ್ಷಾವಧಿ ನೇಮೋತ್ಸವದ ಅಂಗವಾಗಿ ಮಾರ್ಚ್ ಹದಿನಾರರಂದು ಸೂರ್ಯೋದಯಕ್ಕೆ ಭಜನಾ ಸಂಕೀರ್ತನೆ ಆರಂಭಗೊಂಡಿತು. ಶ್ರೀಮತಿ ವಿಶಾಲಾಕ್ಷಿ ಮತ್ತು ಮುತ್ತಣ್ಣ ಶೆಟ್ಟಿ, ಶ್ರೀಮತಿ ಸುಜಯ ಮತ್ತು ವಿದ್ಯಾಧರ ಶೆಟ್ಟಿ, ಶ್ರೀಮತಿ ಅಮೃತ ಮತ್ತು ಅಜಿತ್ ಕುಮಾರ್ ಶೆಟ್ಟಿ, ಶ್ರೀಮತಿ ಅಖಿಲ ಮತ್ತು ಮುಖೇಶ್ ಚಂದ್ರ, ಶ್ರೀಮತಿ ವಿಮಲಾ ಮತ್ತು ಜನಾರ್ದನ್, ಶ್ರೀಮತಿ ಶಾರದಾ ಮತ್ತು ಈಶ್ವರ್, ಶ್ರೀಮತಿ ಕವಿತಾ ಮತ್ತು ರಿತೇಶ್ ನಂದಾದೀಪ ಬೆಳಗಿಸಿದರು. ಬಳಿಕ ಭಜನಾ ಸಂಕೀರ್ತನೆ ಆರಂಭಗೊಂಡಿತು.
ಶಿವನೇ ಇದರ ಅಧಿಪತಿಯೋ, ಇಲ್ಲಿ ಕಾಣೋದೆಲ್ಲ ಮಾಯೆಯೋ, ನಾವು ಒಂದು ದಿನ ಮಾಯೆಯೋ, ಇಲ್ಲಿ ಕಾಣೋದೆಲ್ಲ ಮಾಯೆಯೋ, ನಾವು ಒಂದು ದಿನ ಮಾಯೆಯೋ.
ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಜಯ ಪಠೇ ನರಕುಲೆ ಸ್ವಾಮಿ ಪುಲೆ ಸ್ವಾಮಿ ವಿಘ್ನಲು ಅಗಪುಲೆ ಸ್ವಾಮಿ ಭಕ್ತರು ಮುಗಿಪುಲೆ ಸ್ವಾಮಿ.
ಮಧ್ಯಾಹ್ನ ಮಹಾಪೂಜೆ, ಪ್ರಸಾದ ವಿತರಣೆಯ ಬಳಿಕ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು.
ಅಧ್ಯಕ್ಷರಾದ ಎಸ್ ರಾಮದಾಸ್, ಪ್ರಧಾನ ಕಾರ್ಯದರ್ಶಿ Chandrashekhar U Perubail, M S Gopalakrishna Rao, Ajit Kumar Shetty, Purushottama S, Ravishankara S, Shekhara Someshwara, K Lakshmana Dharmanagara, Rajesh Lakshmana Someshwara ಸೇರಿದಂತೆ ಕಾರ್ಯಕಾರಿ ಸಮಿತಿ ಸದಸ್ಯರು, ಊರಿನ ಹತ್ತು ಸಮಸ್ತರು ಈ ವೇಳೆ ಹಾಜರಿದ್ದರು.